ಎಲ್ಲರಿಗೂ ನಮಸ್ಕಾರ. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಸೀರೆನ ಸುಲಭವಾಗಿ ಉಡಿಸುವಂಥ ಮೆಥಡನ್ನು ತೋರಿಸ್ತಾ ಇದ್ದೀನಿ. ನನಗೆ ಕೆಲವರು ಲಾಸ್ಟ್ ವಿಡಿಯೋಗಳಲ್ಲಿ ಕಮೆಂಟ್ ಮಾಡಿದರು, ಕೋಲನ್ನು ಕಟ್ಟದೆ ದೇವಿಗೆ ಸೀರೆನ ಹೇಗೆ ಉಡಿಸ್ಬೋದು ತೋರಿಸಿ ಅಂತ, ಅಥವಾ ದೇವಿಗೆ ಸೀರೆ ಉಡಿಸುವಾಗ ಕೋಲನ್ನು ಬಳಸೋದು ಒಳ್ಳೆಯದಲ್ಲ ಅನ್ನೋದು. ಹಾಗಾಗಿ ಕೋಲನ್ನು ಬಳಸದೆ ಹೇಗೆ ಸೀರೆ ಉಡಿಸ್ಬೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟು ನಾನು ಇಲ್ಲಿ ಅಗಲವಾಗಿ ಸೀರೆನ ಹಾಕ್ಕೊಂಡು ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಫ್ಲೀಟ್ಸನ್ನು ಮಾಡ್ಕೋತಾ ಇದ್ದೀನಿ. ಚಿಕ್ಕದಾಗಿ ಫ್ಲೀಟ್ಸ್ ಮಾಡೋದ್ರಿಂದ ಏನಂದರೆ ಜಾಸ್ತಿ ಫ್ಲೀಟ್ಸ್ ಬರುತ್ತೆ, ಹಾಗೆ ದೇವಿಗೆ ಸೀರೆನ ಉಡಿಸಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಸರ್ತಿ ನಿಮಗೆ ಫ್ಲೀಟ್ಸ್ ಇಟ್ಕೊಳ್ಳೋಕ್ಕಾದರೆ ನೀವು ಒಂದೇ ಸರ್ತಿ ಎಲ್ಲನೂ ಫ್ಲೀಟ್ಸ್ನ ಇಟ್ಕೋಬೋದು, ಸೆರಗಿನ ಭಾಗನ ಬಿಟ್ಬಿಟ್ಟು. ಇಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ನೋಡಿ ಈ ರೀತಿ ಕ್ಲಿಪ್ಗಳನ್ನು ಹಾಕ್ಕೊಳ್ಳಿ. ಮೇಲೆ ಕೆಳಗೆ ಕ್ಲಿಪ್ಪನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ, ಇವಾಗ ನಾನು ಒಂದು 7ರಿಂದ 8 ಫ್ಲೀಟ್ಸನ್ನು ಫಸ್ಟ್ ಇಟ್ಕೊಂಡಿದ್ದೀನಲ್ವ, ಇವಾಗ ಮತ್ತೆ ಒಂದು 7. ಎಲ್ಲರಿಗೂ ನಮಸ್ಕಾರ. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಸೀರೆನ ಸುಲಭವಾಗಿ ಉಡಿಸುವಂಥ ಮೆಥಡನ್ನು ತೋರಿಸ್ತಾ ಇದ್ದೀನಿ. ನನಗೆ ಕೆಲವರು ಲಾಸ್ಟ್ ವಿಡಿಯೋಗಳಲ್ಲಿ ಕಮೆಂಟ್ ಮಾಡಿದರು, ಕೋಲನ್ನು ಕಟ್ಟದೆ ದೇವಿಗೆ ಸೀರೆನ ಹೇಗೆ ಉಡಿಸ್ಬೋದು ತೋರಿಸಿ ಅಂತ, ಅಥವಾ ದೇವಿಗೆ ಸೀರೆ ಉಡಿಸುವಾಗ ಕೋಲನ್ನು ಬಳಸೋದು ಒಳ್ಳೆಯದಲ್ಲ ಅನ್ನೋದು. ಹಾಗಾಗಿ ಕೋಲನ್ನು ಬಳಸದೆ ಹೇಗೆ ಸೀರೆ ಉಡಿಸ್ಬೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟು ನಾನು ಇಲ್ಲಿ ಅಗಲವಾಗಿ ಸೀರೆನ ಹಾಕ್ಕೊಂಡು ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಫ್ಲೀಟ್ಸನ್ನು ಮಾಡ್ಕೋತಾ ಇದ್ದೀನಿ. ಚಿಕ್ಕದಾಗಿ ಫ್ಲೀಟ್ಸ್ ಮಾಡೋದ್ರಿಂದ ಏನಂದರೆ ಜಾಸ್ತಿ ಫ್ಲೀಟ್ಸ್ ಬರುತ್ತೆ, ಹಾಗೆ ದೇವಿಗೆ ಸೀರೆನ ಉಡಿಸಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಸರ್ತಿ ನಿಮಗೆ ಫ್ಲೀಟ್ಸ್ ಇಟ್ಕೊಳ್ಳೋಕ್ಕಾದರೆ ನೀವು ಒಂದೇ ಸರ್ತಿ ಎಲ್ಲನೂ ಫ್ಲೀಟ್ಸ್ನ ಇಟ್ಕೋಬೋದು, ಸೆರಗಿನ ಭಾಗನ ಬಿಟ್ಬಿಟ್ಟು. ಇಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ನೋಡಿ ಈ ರೀತಿ ಕ್ಲಿಪ್ಗಳನ್ನು ಹಾಕ್ಕೊಳ್ಳಿ. ಮೇಲೆ ಕೆಳಗೆ ಕ್ಲಿಪ್ಪನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ, ಇವಾಗ ನಾನು ಒಂದು 7ರಿಂದ 8 ಫ್ಲೀಟ್ಸನ್ನು ಫಸ್ಟ್ ಇಟ್ಕೊಂಡಿದ್ದೀನಲ್ವ, ಇವಾಗ ಮತ್ತೆ ಒಂದು 7ರಿಂದ 8ನ್ನು ಇಟ್ಕೊಂಡು ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ ಹಾಕ್ಕೊಳ್ಳಿ. ಜೋಡಿಸ್ಕೊಳ್ಳೋವಾಗ ನೋಡಿ ಆ ಬಾರ್ಡರ್ಗೂ ಮತ್ತು ಸೀರೆಗೂ ಮಧ್ಯಕ್ಕೂ ಒಂದು ಲೈನ್ ಥರ ಇರುತ್ತಲ್ಲ, ಆ ಲೈನ್ ಕರೆಕ್ಟಾಗಿ ನಾವು ಜೋಡಿಸ್ಕೊಂಡು ಕ್ಲಿಪ್ ಹಾಕ್ಕೊಂಡ್ರೆ ನೀಟಾಗಿ ಕಾಣಿಸುತ್ತೆ, ಬಾರ್ಡ್ರು ಚೆನ್ನಾಗಿ ಕಾಣಿಸುತ್ತೆ, ಮೇಲೆ ಕೆಳಗೆ ಆಗೋದಿಲ್ಲ. ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಫ್ಲೀಟ್ಸನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬಾ ಫ್ಲೀಟ್ಸ್ ಬರುತ್ತೆ, ಹಾಗೆ ಚೆನ್ನಾಗೂ ಕಾಣಿಸುತ್ತೆ. ಎಲ್ಲ ಈ ರೀತಿ ಆದಮೇಲೆ ನೀವು ಬೇಕಂದರೆ ಒಂದೇ ಕ್ಲಿಪ್ಪನ್ನು ಸೇರಿಸಿ ಹಾಕಿ. ನೆಕ್ಸ್ಟು ಮಧ್ಯಭಾಗದಲ್ಲಿ ಏನಿದೆ ಅಲ್ಲಿಗೂ ಸಹ ನಾವು ಕರೆಕ್ಟಾಗಿ ಒಂದು ಪಿನ್ನನ್ನು ಅಂದಾಜಾಗಿ ಹಾಕ್ಕೊಳ್ಳಿ. ಯಾವುದೇ ಒಂದು ಫ್ಲೀಟ್ಸನ್ನು ಬಿಡದೆ ಎಲ್ಲ ಫ್ಲೀಟ್ಸನ್ನು ನೀಟಾಗಿ ಈ ರೀತಿ ಜೋಡಿಸ್ಕೊಂಡು ನೋಡಿ ಈ ರೀತಿ ಒಂದು ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ನಾನು ಮೇಲೆ ಕೆಳಗೆ ಹಾಕಿರೋ ಎರಡೆರಡು ಕ್ಲಿಪ್ ತೆಗೆದುಬಿಟ್ಟು ಒಂದೇ ಕ್ಲಿಪ್ಪನ್ನು ಸೇರಿಸ್ಕೋತೀನಿ. ನೆಕ್ಸ್ಟ್ ಈಗ ಸೆರಗಿನ ಭಾಗನ ತಗೊಂಡು ನೋಡಿ ಈ ರೀತಿ ಅರ್ಧಕ್ಕೆ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ್ಬಿಟ್ಟು ನೀಟಾಗಿ 3ರಿಂದ 4 ಪ್ಲೀಟ್ಸ್ ಬರೋ ರೀತಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಕ್ಲಿಪ್ಗಳನ್ನು ಹಾಕ್ಕೊಳ್ಳಿ. 2ರಿಂದ 3 ಕ್ಲಿಪ್ ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ನಾವು ಸೇಫ್ಟಿ ಪಿನ್ನನ್ನು ಸಹ ಬಳಸೋದಿಲ್ಲ ಜಾಸ್ತಿ, ಒಂದೇ ಒಂದು ಕಡೆ ನಾನು ಪಿನ್ನನ್ನು ಬಳಸ್ತೀನಿ ಅಷ್ಟೇ. ನೆಕ್ಸ್ಟು ಈ ರೀತಿ ನಾನು ಒಂದೇ ಒಂದು ಬಿಂದಿಗೆಗೆ ಇವತ್ತು ಸೀರೆ ಹೇಗೆ ಉಡ್ಸೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಾಗಿ ಕೋಲನ್ನು ಸಹ ಬಳಸೋದಿಲ್ಲ, ಹೆಚ್ಚು ಪಿನ್ಗಳನ್ನು ಸಹ ಬಳಸದೆ ನೀಟಾಗಿ ನಾವು ಸೀರೆನ ಉಡಿಸ್ಬೋದು. ಫಸ್ಟು ನೋಡಿ ಬ್ಲೌಸ್ ಪೀಸನ್ನು ತಗೊಂಡು ನಾವೇನು ತೊಗೊಂಡಿರ್ತೀವಿ ಆ ಬಿಂದಿಗೆ, ಕಳಸ ಇಡೋವಂಥ ಬಿಂದಿಗೆ ಅಥವಾ ದೇವಿಗೆ ಸೀರೆ ಉಡ್ಸೋಕ್ಕೆ ಯೂಸ್ ಮಾಡೋವಂಥ ಬಿಂದಿಗೆ, ಅದಕ್ಕೆ ನೋಡಿ ಈ ರೀತಿ ಬ್ಲೌಸನ್ನು ಈ ರೀತಿ ಹಾಕ್ಬಿಟ್ಟು ಹಿಂದ್ಗಡೆ ನಾನು ಒಂದು ಕ್ಲಿಪ್ಪನ್ನು ಹಾಕಿದ್ದೀನಿ. ಇಲ್ಲೂ ಅಷ್ಟೇ ಪಿನ್ನನ್ನು ಬಳಸಿಲ್ಲ. ನೆಕ್ಸ್ಟು ನಾನಿಲ್ಲಿ ಸೀರೆ ಸೆರಗನ್ನು ಹಿಂಭಾಗಕ್ಕೆ ಹಾಕ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿರುವಂಥ ಸೀರೆನ ನೋಡಿ ಈ ರೀತಿ ಏನು ನಾನು ಕರೆಕ್ಟಾಗಿ ಮಧ್ಯಭಾಗಕ್ಕೊಂದು ಕ್ಲಿಪ್ ಹಾಕಿದ್ದೆ, ಅದು ಹಿಂಭಾಗಕ್ಕೆ ಬರೋ ರೀತಿ, ಹಾಗೆ ಮುಂದೆ ಹಾಕಿರುವಂಥ ಒಂದು ಕ್ಲಿಪ್ಪು ಕರೆಕ್ಟಾಗಿ ಎರಡೂ ಸೇರಿಸ್ಕೊಳ್ಳಿ. ಎರಡೂ ಸೇರಿಸ್ಬಿಟ್ಟು ನೀವು ನೋಡಿದಾಗ ನಿಮಗೆ ಕರೆಕ್ಟಾಗಿ ಇರಬೇಕು, ಇಲ್ಲಾಂದರೆ ಮೇಲೆ ಕೆಳಗೆ ಆದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಎರಡನ್ನೂ ಈ ರೀತಿ ಸೇರಿಸ್ಬಿಟ್ಟು ಒಂದು ಪಿನ್ನನ್ನು ಹಾಕ್ಕೋತೀನಿ. ಆವಾಗ ನಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ, ಮೇಲೆ ಕೆಳಗೆ ಆಗೋದಿಲ್ಲ. ಇವಾಗ ಒಂದೊಂದೇ ಪ್ಲೀಟ್ಸನ್ನು ಈ ರೀತಿ ಜರುಗಿಸ್ಕೊಂಡು ಇಲ್ಲಿ ನಾನು ಒಂದು ಪಿನ್ನನ್ನು ಹಾಕ್ಕೋತೀನಿ. ಫುಲ್ ಮೇಲಕ್ಕೆ ಹಾಕ್ಕೋಬೇಡಿ, ಕೆಳಗಡೆ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಹಾಕ್ಕೊಂಡಾದಮೇಲೆ ನೀಟಾಗಿ ಆ ಒಂದು ನೆರಿಗೆಗಳನ್ನೆಲ್ಲ ಜೋಡಿಸ್ಕೊಂಡು ಒಂದು ದೊಡ್ಡ ಪಿನ್ ತಗೊಳ್ಳಿ. ದೊಡ್ಡ ಪಿನ್ ತಗೊಂಡು ಅಂದರೆ ಎಲ್ಲ ನೆರಿಗೆಗಳು ಸೇರಬೇಕೆಲ್ಲ, ಹಾಗಾಗಿ ಒಂದು ಪಿನ್ನನ್ನು ತಗೊಂಡು ನೋಡಿ ಎರಡೂ ಕಡೆ ಈ ರೀತಿ ಸೇರಿಸ್ಬಿಟ್ಟು ನೀಟಾಗಿ ಒಂದು ಪಿನ್ನನ್ನು ಹಾಕ್ಕೊಂಬಿಡಿ. ಹಾಕ್ಕೊಂಡು ಮುಂದ್ಗಡೆ ನಾನು ಏನು ಹಾಕಿದ್ದೆ ಕ್ಲಿಪ್ಪು, ಆ ಕ್ಲಿಪ್ಗಳನ್ನೆಲ್ಲ ತೆಗೆದ ತಕ್ಷಣವೇ ನಮಗೆ ನೀಟಾಗಿ ನೆರಿಗೆಗಳು ಸ್ಪ್ರೆಡ್ ಆಗತ್ತೆ. ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಹಾಗೆ ಸೆಟ್ ಮಾಡ್ಕೊಳ್ಳಿ, ಅಗಲವಾಗಿ ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಒಂದೇ ಬಿಂದಿಗೆನ ಬಳಸಿದ್ರೂ ಸಹ ತುಂಬ ಚೆನ್ನಾಗಿ ನಾವು ಸೀರೆನ ದೇವಿಗೆ ಉಡಿಸ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಅಗಲವಾಗಿ ನೋಡಿ.
ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸ್ ಮಾಡಿದ್ರೆ ನೋಡಿ ಈ ರೀತಿ ತುಂಬ ಚೆನ್ನಾಗಿ ಜಾಸ್ತಿ ಪ್ಲೀಟ್ಸು ಬರುತ್ತೆ, ನೋಡೋಕೆ ಚೆನ್ನಾಗೂ ಕಾಣಿಸುತ್ತೆ. ನೆಕ್ಸ್ಟು ಇವಾಗ ನೋಡಿ ಇಲ್ಲಿ ನಾನು ಸೆರಗನ್ನು ತಗೊಂಡು ಸೆರಗನ್ನು ನೀಟಾಗಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡಾದಮೇಲೆ ನೋಡಿ ಈ ರೀತಿ ನಾನು ತೋರಿಸೋ ರೀತಿ ಈ ರೀತಿ ಹಾಕ್ಬಿಟ್ಟು ವಿ ಶೇಪಲ್ಲಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದು ಕರೆಕ್ಟಾಗಿ ಕೂತ್ಕೋಬೇಕು ಅಂದರೆ ಹಿಂದೆಗಡೆಯಿಂದ ಒಂದು ಕ್ಲಿಪ್ಪನ್ನು ಎರಡು ಕಡೆದನ್ನು ಸೇರಿಸ್ಬಿಟ್ಟು, ಸೆರಗೇನು ಹಾಕಿದ್ದೀವಲ್ಲ ಎರಡು ಕಡೆದನ್ನು ಸೇರಿಸ್ಬಿಟ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಸೊಂಟಕ್ಕೆ ದಾರಾನೋ ಇಲ್ಲಾಂದರೆ ಸೊಂಟದ ಪಟ್ಟಿನೋ ಈ ರೀತಿ ಹಾಕ್ಬಿಟ್ರೆ ನೋಡಿ ನೀಟಾಗಿ ಕೂತ್ಕೊಳ್ಳುತ್ತೆ, ಕದಲೋದಿಲ್ಲ. ಹಿಂದ್ಗಡೆ ಒಂದು ಕ್ಲಿಪ್ಪನ್ನು ಹಾಕ್ಕೊಳ್ಳಿ ಗ್ರಿಪ್ಪಿಗೆ, ಆ ಒಂದು ಸೆರಗೇನಿದೆ ಕಂಠಭಾಗದಲ್ಲಿ ಜಾರಬಾರ್ದು ಅಂತ ಆ ರೀತಿ ಹಾಕ್ಕೊಳ್ಳಿ. ಅದಾದಮೇಲೆ ನೆರಿಗೆಗಳನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೆಕ್ಸ್ಟು ದೇವಿಗೆ ಏನೆಲ್ಲ ನೀವು ಅಲಂಕಾರ ಮಾಡ್ತೀರಾ, ಏನೆಲ್ಲ ಒಡವೆಗಳನ್ನೆಲ್ಲ ಹಾಕ್ತೀರಾ ಅದನ್ನೆಲ್ಲ ಹಾಕಿ ಅಲಂಕಾರ ಮಾಡಿ. ದೇವಿಯ ಮುಖವಾಡ ಇದ್ದರೆ ಅದನ್ನು ಸಹ ಇಟ್ಬಿಟ್ಟು ನೀವು ಅಲಂಕಾರ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಅಲಂಕಾರ ಮಾಡ್ಕೋಬೋದು. ಸೊ ಚಿಕ್ಕ ಬಿಂದಿಗೆ ಬಳಸಿ, ಕೋಲನ್ನು ಬಳಸದೆ, ಹೆಚ್ಚು ಸೇಫ್ಟಿ ಪಿನ್ಗಳನ್ನು ಬಳಸದೆ ಈಸಿಯಾಗಿ ಈ ರೀತಿ ತುಂಬ ಚೆನ್ನಾಗಿ ಸೀರೆನ ಉಡಿಸ್ಬೋದು.